ಯಾರಾದ್ರೂ ತಪ್ಪು ಮಾಡಿದ್ರೆ ಅವರನ್ನ ಅರೆಸ್ಟ್ ಮಾಡೋದನ್ನ ನೋಡಿರ್ತೀರಿ, ಕೇಳಿರ್ತೀರಿ. ಇನ್ನು ಪ್ರಾಣಿಗಳು ತಪ್ಪು ಮಾಡಿದ್ರು ಬೋನಿನಲ್ಲಿ ಕೂಡಿ ಹಾಕ್ತಾರೆ. ಆದ್ರೆ ಇಲ್ಲೊಂದ್ ಕಡೆ ಮರವೊಂದನ್ನ ಅರೆಸ್ಟ್ ಮಾಡಲಾಗಿದೆ. ಇದು ನಿನ್ನೆ ಮೊನ್ನೆಯದಲ್ಲ, ಬರೋಬ್ಬರಿ ನೂರಿಪ್ಪತ್ತೈದು ವರ್ಷಗಳ ಹಿಂದೆ. ಅಷ್ಟಕ್ಕೂ ಆ ಮರವನ್ನ ಯಾಕೆ ಅರೆಸ್ಟ್ ಮಾಡಲಾಗಿದೆ, ಆ ಮರ ಮಾಡಿರೋ ತಪ್ಪಾದ್ರೂ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಇಂತಹ ಕುತೂಹಲಕಾರಿ ಮಾಹಿತಿ ನೀಡೋ Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ನೀವು ಮರಿಬೇಡಿ. ಯಾರಾದ್ರೂ ಕಳ್ಳತನ, ದರೋಡೆಯಂತಹ ಪ್ರಕರಣಗಳಲ್ಲಿ ಸಿಕ್ಕಿಬಿದ್ರೆ ಪೊಲೀಸರು ಕ್ರಮ ಕೈಗೊಳ್ತಾರೆ, ಆರೋಪಿಯನ್ನ ಬಂಧಿಸ್ತಾರೆ. ಮನುಷ್ಯ ಅಂದ್ಮೇಲೆ ಕಾನೂನಿಗೆ ತಲೆಬಾಗಲೇಬೇಕಾಗುತ್ತೆ. ಕೇವಲ ಮನುಷ್ಯರು ಮಾತ್ರ ಕಾನೂನಿನಲ್ಲಿ ಅಪರಾಧಿ ಆಗ್ತಾರೆ ಅಂತ ನೀವು ಭಾವಿಸಿದ್ರೆ ಅದು ತಪ್ಪು. ಯಾಕಂದ್ರೆ ಪಾಕಿಸ್ತಾನದ ಪೇಶಾವರದಲ್ಲಿ ಒಂದು ಮರವನ್ನ ಆರೋಪಿ ಅಂತ ಅರೆಸ್ಟ್ ಮಾಡಲಾಗಿದೆ. ಅದು ಕೂಡ ಇತ್ತೀಚೆಗೆ ಅಲ್ಲ, ಬರೋಬ್ಬರಿ ನೂರಿಪ್ಪತ್ತೈದು ವರ್ಷಗಳಿಂದ ಸರಪಳಿಗಳಲ್ಲಿ ಆ ಮರವನ್ನ ಬಂಧಿಸಲಾಗಿದೆ. ಮರದ ಅಪರಾಧ ಏನಾಗಿರ್ಬೋದು, ಮರವನ್ನ ಏಕೆ ಮತ್ತು ಹೇಗೆ ಬಂಧಿಸಿರ್ಬೋದು ಅಂತ ಯೋಚನೆ ಮಾಡ್ತಿದ್ರೆ ಅದ್ರ ಹಿಂದಿನ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಹೇಳ್ತೇನೆ. ಈ ಪ್ರಸಂಗ ನೂರಿಪ್ಪತ್ತೈದು ವರ್ಷಗಳ ಹಿಂದೆ ಟೋರ್ಖಾನ್ ಗಡಿ ಬಳಿಯ ಲ್ಯಾಂಡಿ ಕೊಟಾಲ್ ಎಂಬ ಪ್ರದೇಶದಲ್ಲಿ ಬ್ರಿಟಿಷ್ ಅಧಿಕಾರಿಯಿಂದಾಗಿ ನಡೆಯಿತು. ಕಥೆಯ ಪ್ರಕಾರ ಜೇಮ್ಸ್ ಕ್ವಿಡ್ ಎಂಬ ಈ ಅಧಿಕಾರಿ ಒಂದು ದಿನ ಮಾದಕ ಪದಾರ್ಥದ ಸೇವನೆಯ ಮತ್ತಿನಲ್ಲಿರ್ತಾನೆ. ಈ ಸಂದರ್ಭದಲ್ಲಿ ಆತನಿಗೆ ಈ ಮರವನ್ನ ಹಿಡಿಯಲು ಆಗ್ತಿರ್ಲಿಲ್ಲ. ತಾನು ಹಿಡ್ಕೊಳ್ಳಲು ಹೋದ್ರೆ ಆ ಮರ ಮತ್ತೆ ಮತ್ತೆ ಓಡಿ ಹೋಗ್ತಿದೆ ಅಂತ ಹೇಳ್ತಿರ್ತಾನೆ. ಅಷ್ಟೇ ಅಲ್ಲ, ಈ ಮರವನ್ನ ಬಂಧಿಸಲು ಅವನು ತನ್ನ ಸೈನಿಕರಿಗೆ ಆದೇಶ ನೀಡ್ತಾನೆ. ಜೇಮ್ಸ್ ಒಬ್ಬ ಕುಡುಕನಾಗಿದ್ದು ಬಂಧನದ ಅಗತ್ಯ ಇಲ್ಲ ಅಂತ ಸೈನಿಕರು ಅರ್ಥ ಮಾಡ್ಕೊಂಡಿದ್ರು. ಆದ್ರೆ ಅಧಿಕಾರಿಯ ಮುಂದೆ ಮಾತನಾಡಲು ಯಾರೂ ಧೈರ್ಯ ಮಾಡಲ್ಲ. ಅದನ್ನು ತಡೆಯಲು ಯಾರೂ ಪ್ರಯತ್ನಿಸಿರ್ಲಿಲ್ಲ. ಬದಲಾಗಿ ಅಧಿಕಾರಿ ಹೇಳಿದಂತೆ ಅವರು ಮರವನ್ನ ಅದರ ಸುತ್ತಲೂ ಸರಪಳಿಗಳಿಂದ ಕಟ್ಟಿದ್ರು. ಅಂದಿನಿಂದ ಮರವನ್ನ ಬಂಧಿಸಲಾಗಿದೆ ಮತ್ತು ಅದರ ಸರಪಳಿಗಳು ಹಾಗೆ ಉಳಿದಿವೆ. ಅರೆಸ್ಟ್ ಮಾಡಲಾದ ಮರ ಈಗಲೂ ಇದೆ. ಈ ಮರದ ಮೇಲೆ ಬೋರ್ಡ್ಗಳನ್ನ ಹಾಕಲಾಗಿದೆ. ಇದರಲ್ಲಿ ಮರದ ಇಡೀ ಕಥೆಯನ್ನ ಪ್ರವಾಸಿಗರಿಗೆ ವಿವರಿಸಲಾಗಿದೆ. ನನ್ನನ್ನ ಬಂಧಿಸಲಾಗಿದೆ ಎನ್ನುವ ತಲೆಬರಹದೊಂದಿಗೆ ಇಡೀ ಕಥೆಯ ಉಳಿದ ಭಾಗವನ್ನು ಸಹ ವಿವರಿಸಲಾಗಿದೆ. ಲಾಂಡಿ ಕೊಟಾಲ್ ಮಾರ್ಗದ ಖೈಬರ್ ರೈಫಲ್ ಅಧಿಕಾರಿಗಳ ಮೆಸ್ ಬಳಿ ಇರುವ ಈ ಸರಪಳಿ ಮರವು ಪ್ರವಾಸಿಗರ ಗಮನ ಸೆಳೀತಿದೆ. ಆದ್ರೂ ಸ್ಥಳೀಯರು ಈ ಮರವನ್ನ ದೇಶದಲ್ಲಿ ಬ್ರಿಟಿಷ್ ಆಳ್ವಿಕೆಯ ದಬ್ಬಾಳಿಕೆಯ ಸಂಕೇತ ಅಂತ ಪರಿಗಣಿಸ್ತಾರೆ. ಈ ಮರವನ್ನ ಬಂಧಿಸುವ ಮೂಲಕ ಬ್ರಿಟಿಷರು ಮೂಲತಃ ಬುಡಕಟ್ಟು ಜನಾಂಗದವರಿಗೆ ಬ್ರಿಟಿಷ್ ಸರ್ಕಾರ ವಿರುದ್ಧ ತಿರುಗಿ ಬೀಳುವ ಧೈರ್ಯ ಮಾಡಿದ್ರೆ ಅವರನ್ನು ಸಹ ಇದೇ ರೀತಿಯಲ್ಲಿ ಶಿಕ್ಷಿಸಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು ಅಂತ ಸ್ಥಳೀಯರು ಹೇಳ್ತಾರೆ. ಮರದ ವಿವಾದಾತ್ಮಕ ಗತಕಾಲದ ಹೊರತಾಗಿಯೂ ಪೇಶಾವರದ ಸರಪಳಿ ಮರವು ಇಂದಿಗೂ ಪ್ರಮುಖ ಪ್ರವಾಸಿ ತಾಣವಾಗಿ ಉಳಿದಿದೆ. ಬ್ರಿಟಿಷರ ಕಾಲದಲ್ಲಿ ಭಾರತದಲ್ಲಿ ಯಾವ ಸ್ವರೂಪದ ಹುಚ್ಚಾಟವನ್ನ ಬ್ರಿಟಿಷ್ ಅಧಿಕಾರಿಗಳು ಪ್ರದರ್ಶಿಸ್ತಿದ್ರು ಅನ್ನೋದಕ್ಕೆ ಈ ಮರದ ಬಂಧನವೇ ಸಾಕ್ಷಿ. ನಮಸ್ಕಾರ.